ನನ್ನ ಎಲ್ಲ ಆತ್ಮೀಯ ಅರಸೀಕೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಮಿತ್ರರೇ, ನನಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕೊಟ್ಟಿದ್ದಕ್ಕೆ ನಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಗೋಷ್ಠಿಯನ್ನ ಪ್ರಾರಂಭ ಮಾಡ್ತೀನಿ. ಏನು ಈ ನಗರಸಭೆಯ ಅಧ್ಯಕ್ಷ MLA ಚೇಲ ಸಮಿಉಲ್ಲಾ ಮೊನ್ನೆ ನಮ್ಮ ನಾಯಕರಾದಂತಹ NR Santosh ಅವರಿಗೆ ಕೀಳು ಮಟ್ಟದ ಪದವನ್ನ, ಅದನ್ನ ನಾವ್ಯಾರು ಉಪಯೋಗಿಸೋದೇ ಇಲ್ಲ ಅಂತ ಕೀಳು ಮಟ್ಟದ ಪದವನ್ನ ಉಪಯೋಗಿಸಿದ್ದಾರೆ. ಇದನ್ನ ನಾವು ಅರಸೀಕೆರೆಯ ಸಮಸ್ತ ಬಾಂಧವರು ಖಂಡಿಸ್ತೀವಿ. ಇದಕ್ಕೆ ಕೆಲವೇ ದಿನಗಳಲ್ಲಿ ಲಕ್ಷಾಂತರ ಜನ ಸೇರಿಸಿ ಆತನ ವಿರುದ್ಧ ಪ್ರತಿಭಟನೆಯನ್ನ ಮತ್ತೆ ಆತನ ಮನೆಗೆ ಮುತ್ತಿಗೆಯನ್ನು ಹಾಕುವಂತ ಕೆಲಸವನ್ನು ಸಹ ಸದ್ಯದಲ್ಲೇ ನಾವು ಮಾಡ್ತೀವಿ ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳ್ತೀನಿ. ನಾನು ಆತನಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಮಾನ್ಯ ನಗರಸಭಾ ಅಧ್ಯಕ್ಷರೇ, ಸಂತೋಷ್ ಅವರು ಅರಸೀಕೆರೆಗೆ ಬಂದು ಸುಮಾರು ಒಂದು 6 ವರ್ಷ ಆಗಿದೆ. ನೀವು ಗಮನಿಸಿದ್ರ, ನಾವು ಎಲ್ಲ ಗಮನಿಸಿದೀವಿ. ಅವ್ರ ಮನೆಗೆ ಏನಾದ್ರೂ ತರಕಾರಿ ಹಣ್ಣು ಎಲ್ಲ ತಗೊಂಡೋದ್ರೆ ಒಂದೇ ಬ್ಯಾಗಲ್ಲಿ ತಗೊಂಡೋಗೋದು. ಯಾಕೆಂದ್ರೆ ಅವ್ರಿಗಿರೋದು ಒಂದೇ ಮನೆ. ನಿನ್ ತರ ಮೂರ್ ಮೂರ್ ಮನೆಗೆ ಯಾವತ್ತೂ ಕವರ್ ತಗೊಂಡೋಗಿಲ್ಲ ಕಣಪ್ಪ. ಆಮೇಲೆ ಅವ್ರ ಮಗಳನ್ನ ಎಲ್ಲಾರ ಸುತ್ತಾಡ ಕರ್ಕೊಂಡೋದ್ರೆ ಅವ್ರ ಒಬ್ಬಳೇ ಮಗಳನ್ನೇ ಕರ್ಕೊಂಡು ಹೋಗಿರೋದು. ನಿನ್ನಾಗೆ ಕಂಡರ್ ಮಕ್ಳನ್ನ ಕಟಿಂಗಿಗೆ ಬಿಡೋದು, ಸೈಕಲ್ ಕೊಡ್ಸಕ್ ಕರ್ಕೊಂಡ್ ಹೋಗೋದು, ಈ ತರ ಯಾವ್ದು ಇದನ್ ಮಾಡಿಲ್ಲ. ನಾಲ್ಗೆನ ಹದ್ದು ಬಸ್ತಲ್ಲಿ ಇಟ್ಕೊಂಡು ಮಾತಾಡೋ, ಇನ್ನು ಮುಂದೆ ನಿನ್ ನಾಲ್ಗೆನ ಹರಿಬಿಟ್ರೆ ಇದ್ರ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀನಿ. ಆಮೇಲೆ ಅವ್ರ ಮನೇಲೇ ಅವ್ರು ಊಟ ಮಾಡೋದು. ಕಂಡರ್ ಮನೆಗೆ ಹೋಗಿ ಬಟ್ಟೆ ಎಲ್ಲ ಬಿಚ್ಚಾಕಿ ಲುಂಗಿ ಉಟ್ಕೊಂಡ್ ಕಂಡರ್ ಮನೆಗೆ ಊಟ ಮಾಡಲ್ಲಪ್ಪ, ಅದಿದೆ. ಅದನ್ನ ಕೆಲವೇ ದಿನಗಳಲ್ಲಿ ಇಲ್ಲಿ ಬೃಹತ್ತಾಕಾರದ ಸ್ಕ್ರೀನ್ ಹಾಕ್ಸಿದ್ರಲ್ಲ ಸರ್, ಅಲ್ಲಿ ನಗರಸಭೆಯಲ್ಲಿ ಬಾಡಿಗೆ ಕೊಡ್ತಾರಂತೆ. ಅದನ್ನ ತಗೊಂಡು ಆ ಸ್ಕ್ರೀನ್ ಅಲ್ಲೇ ಸ್ಕ್ರೀನ್ ಅಲ್ಲಿ ಎಲ್ರು ಅರಸೀಕೆರೆ ಜನತೆ ನೋಡಂಗೆ ಡಿಸ್ಪ್ಲೇ ಮಾಡ್ತೀವಿ ಸರ್ ಸದ್ಯದಲ್ಲಿ.
ಮತ್ತೆ ಮೊನ್ನೆ ನಾನು ಮತ್ತೆ NR Santosh ಅವರು ಮುಜಾರ್ ಮುಲ್ಲಕ್ಕೆ ಹೋಗಿದ್ವಿ ಸರ್. ಹೋಗೋ ಉದ್ದೇಶ ನಮ್ಗಿರ್ಲಿಲ್ಲ. ಪಾಪ ಅವತ್ತು ಸಾವಾಗಿತ್ತು. ಆ ಸಾವಿಗೆ ನಾವೇ ಸಂತೋಷ್ ಅವರೇ ಫಸ್ಟ್ ಹೋಗಿ ಮಾತಾಡ್ಸಿ ಸಾಂತ್ವನ ಹೇಳಿ ಬಂದಿದ್ವಿ. ಆ ಹುಡುಗರು ಏನ್ ಮಾಡಿ ಏನ್ ಕಾರ್ಯಕ್ರಮ ಅನ್ನೋದು ನಮಗ್ ಗೊತ್ತಿಲ್ಲ. ಪಾಪ ಆ ಹುಡುಗರು ನೀವು ಬರ್ಲೇಬೇಕು ಬರ್ಲೇಬೇಕು ಅಂತ ಮಧ್ಯಾಹ್ನದಿಂದ ಹಿಂಸೆ ಕೊಟ್ರು. ಇವರು ಆ ಕಡೆ ಕಣ್ಕಟ್ಟೆ ಭಾಗದಲ್ಲಿ ಪ್ರವಾಸದಲ್ಲಿದ್ರು. 7:30 ಆದ್ರೂ ಹಿಂಸೆ ಕೊಟ್ರು. ನಾನೇ ಬನ್ನಿ ಹೋಗೋಣ, ಅಷ್ಟು ಇದೆಲ್ಲ ಫೋರ್ಸ್ ಮಾಡ್ತೀಯಾರೆ ಅಂತ ಹೋದ್ವಿ. ಹೋದಾಗ ಪಾಪ ಟಿಪ್ಪು ಆತ ತುಂಬಾ ಒಳ್ಳೆ ಮನುಷ್ಯ ಸರ್. ಅವನಿಗೆ ಇಲ್ಲದೇ ಇರೋ ಸಲ್ದೇ ಇರೋದ್ರಿಂದ ಹೇಳಿ ಆತನ್ ನಮ್ ಮೇಲೆ ಗಲಾಟೆ ಮಾಡೋದಕ್ ಬಿಟ್ಟಲ್ಲ. ಏನು ಮುಜಾರ್ ಮುಲ್ಲಾ ನಿನಗ್ ಬರ್ಕೊಟ್ಟಿದೀವ, ಮಟನ್ ಮಾರ್ಕೆಟ್ ನಿನಗ್ ಬರ್ಕೊಟ್ಟಿದೀವ, ಸುನ್ನಿ ಚೌಕ್ ನಿನಗ್ ಬರ್ಕೊಟ್ಟಿದೀವ, ಅಲ್ಲೆಲ್ಲಾ ನಮ್ಮೋರಿದ್ದಾರೆ ಹೇಳ್ತಾ ಇದಾರೆ ಸರ್ ಬನ್ನಿ ನಮ್ಮೋಡಿಗೂ ಬನ್ನಿ, ಇವ್ರ ಆರ್ಭಟ ನಮಗ್ ತಡೆಯಕ್ ಆಗ್ತಾ ಇಲ್ಲ, ಇವ್ರು ಕೊಡೋ ಚಿತ್ರಹಿಂಸೆ ನಮಗ್ ತಡೆಯಕ್ ಆಗ್ತಿಲ್ಲ, ಬನ್ನಿ ನಮಗೆ ಅಂತ ಹೇಳ್ತಿದಾರೆ. JDS ಇಂದ ನಮಗೂ ಅಲ್ಪಸಂಖ್ಯಾತರ ಘಟಕದಲ್ಲಿ ಯಾವ್ದಾದ್ರು ಸ್ಥಾನ ಕೊಡಿ ಸರ್, ನಾವೆಲ್ಲ JDS ಸೇರ್ಪಡೆ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬರ್ತೀವಿ ಕೆಲವೇ ದಿನಗಳಲ್ಲಿ, ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಮುಜಾರ್ ಮುಲ್ಲಾಗೂ ಬರ್ತೀವಿ, ಮಟನ್ ಮಾರ್ಕೆಟ್ಗೂ ಬರ್ತೀವಿ, ನಿಮ್ಗೇನ್ ಗುತ್ತಿಗೆ ಕೊಟ್ಟಿಲ್ಲಪ್ಪ ಅಂತ ಹೇಳ್ತಾ ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ನಡಿಬಾರ್ದು ಅಂತ ನೀನ್ ಎಷ್ಟು ಹೋರಾಟ ಮಾಡಿದೆ. ಏನಕ್ಕೆ ಯಾರು ಮುಸಲ್ಮಾನರು ಯಾರು ನಮ್ ಜೊತೆ ಬರಬಾರ್ದಾ? ಇವತ್ತು ಮುಂದೆ ಏನಾರು ಅರಸೀಕೆರೆನಲ್ಲಿ ಕೋಮು ಗಲಭೆಗಳೇನಾದ್ರು ಸೃಷ್ಟಿ ಆದ್ರೆ ಆಗ ಸೃಷ್ಟಿಕರ್ತ ನೀನೇ ಆಗಿರ್ತೀಯ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ಮೂಲಕ SP ಅವ್ರಿಗೆ ಮತ್ತೆ ಅಡಿಷನಲ್ SP ಅವ್ರಿಗೆ, ಅರಸೀಕೆರೆ DYSPಗೆ, ಇನ್ ಮುಂದೆ ಅರಸೀಕೆರೆನಲ್ಲಿ ನಾವೆಲ್ಲ ಸೌಹಾರ್ದಿತವಾಗಿದ್ದೀವಿ, ನಮ್ಗೆ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲ ಅವ್ರ ಅಣ್ಣ ತಮ್ಮಂದಿರ್ ತರ ಇದೀವಿ. ನನ್ನನ್ನ ಆ ಸಮಾಜ ನನ್ನನ್ನ ಮನೆ ಮಗನ್ ತರ ನೋಡ್ತಿದೆ, ಆ ತರ ವಿಶ್ವಾಸ ನಾನು ಇಟ್ಕೊಂಡಿದ್ದೀನಿ. ನಿನ್ ಕೈಲಿ ಇಟ್ಕೊಳಕ್ ಯೋಗ್ಯತೆ ಇಲ್ದಲೆ ನೀನು ಆ ಕಾರ್ಯಕ್ರಮನ ತಪ್ಸಕ್ ಮಾಡ್ತೀಯಲ್ಲ ನೀನೊಬ್ಬ ರಾಜಕಾರಣಿನ? ಏನೋ 20 ವರ್ಷದಿಂದ ದಬಾಕ್ಬಿಟ್ಟಿದೀನಿ, 20 ವರ್ಷದಿಂದ ದಬಾಕಿದೀನಿ ಅಂತ ಹೇಳ್ತೀಯಲ್ಲಪ್ಪ. ನಿಮ್ ಮುಸ್ಲಿಂ ಸಮಾಜಕ್ಕೆ ಏನ್ ಮಾಡಿದ್ಯಾ ನೀನು 20 ವರ್ಷದಿಂದ? ಹೇಳ ನೋಡೋಣ, ಒಂದು ಸುದ್ದಿಗೋಷ್ಠಿ ಮಾಡು. ಒಬ್ಬೇ ಒಬ್ಬ ಮುಸ್ಲಿಂ ಜನಾಂಗದ ಕಾಂಟ್ರಾಕ್ಟರ್ ಯಾರಾದ್ರೂ ಇದಾರ ಇವತ್ತು ಅರಸೀಕೆರೆನಲ್ಲಿ? ಒಬ್ರೇ ಒಬ್ಬ ಲೇಔಟ್ ಮಾಡೋರು ಯಾರಾದ್ರೂ ಇದಾರ ಇವತ್ತು ನಿಮ್ ಜನಾಂಗದಲ್ಲಿ? ಆ ಟೈರ್ ಪಂಚರ್ ಹಾಕೋರ್ ಪಂಚರ್ ಹಾಕ್ತಾನೆ ಇದಾರೆ, ಮತ್ತೆ ಹಣ್ಣು ಮಾರೋರ್ ಹಣ್ಣು ಮಾರ್ತಾನೆ ಇದಾರೆ. ನೀನ್ ಯಾರು ನಿಮ್ ಸಮಾಜದವ್ರನ್ನ ಯಾರ ಮೇಲೆ ಎತ್ತಿದ್ಯಪ್ಪ ನೀನು? ವಿದ್ಯಾಭ್ಯಾಸಕ್ಕೆ ನಿನ್ ಸಮಾಜಕ್ಕೆ ಕೊಟ್ರೆ ಕೊಡುಗೆ ಏನು ನೀನು? 3 ಬಾರಿ ನಾನು ಅಧ್ಯಕ್ಷ ಅಂತೀಯ, 4 ಬಾರಿ ಶಾಸಕರು ಅಂತಾರಲ್ಲಪ್ಪ. ನಿಮ್ ಶಾಸಕರು ನಿಮ್ ಮುಸ್ಲಿಂ ಜನಾಂಗಕ್ಕೆ ಎಲ್ಲಾದ್ರೂ ಅರಸೀಕೆರೆನಲ್ಲಿ ಜಾಗ ಕೊಟ್ಟಿದಾರ? ತೋರ್ಸು ನೋಡೋಣ.
ಸ್ಮಶಾನ, ಎಲ್ಲಾ ಸಮಾಜಕ್ಕೂ ಸ್ಮಶಾನ ಕೊಟ್ಟಿರ್ತಾನೆ. ನಿಮ್ ಸಮಾಜಕ್ಕೆ ನೀನು ಇದ್ದೆ ಬಲಗೈ ಬಂಟ, ನೀನು ನಿಮ್ ಸಮಾಜಕ್ಕೊಂದು ಸ್ಮಶಾನದ ಜಾಗ ಕೊಡ್ಸಕ್ಕಾಗ್ಲಿಲ್ಲ ನಿನ್ ಕೈಲಿ. ನಮ್ ನಾಯಕರ ವಿರುದ್ಧ ಮಾತಾಡ್ತೀಯಾ? ಇದೆಲ್ಲ ಕಟ್ಟಿಟ್ಬಿಡು, ಇದೆಲ್ಲ ಮುಂದೆ ನಡೆಯಲ್ಲ. ಅರಸೀಕೆರೆ ಜನತೆ ನಿನ್ನ ನೋಡ್ತಾ ಇದಾರೆ, ನೀನ್ ಆಡ ಆಟಗಳನ್ನೆಲ್ಲ ನೋಡ್ತಿದಾರೆ. ಮಾರುತಿ ನಗರದಲ್ಲಿ ಒಂದೋ ಎರಡೋ, ಮಿನಿ ವಿಧಾನಸೌಧದಲ್ಲಿ ಒಂದು, ಲಕ್ಷ್ಮೀಪುರದಲ್ಲಿ ಒಂದು, ಇವೆಲ್ಲ ನಮ್ಗೇನ್ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ? ವೈಯಕ್ತಿಕವಾಗಿ ಹೋಗ್ಬಾರ್ದು ಅಂತ ನಾವು ಇಷ್ಟ ದಿನ ಸುಮ್ನಿದ್ವಿ. ನೀನ್ ವೈಯಕ್ತಿಕ ಬಂದಾಗ ನಾವು ಬಿಡ್ತೀವಿ ಅಂತ ತಿಳ್ಕೊಬೇಡ. ಬೀದಿ ಬೀದಿ ಕೇರ್ ಕೇರಿಲ್ ಡಂಗೂರ ಹಾಕಿಸ್ತೀವಿ. ವಿತ್ ಪ್ರೂಫ್ ಇಟ್ಕೊಂಡೇ ಮಾತಾಡ್ತಾ ಇರೋದು. ಮೊನ್ನೆ ನಗರಸಭೆನಲ್ಲಿ ಒಂದು ಇನ್ಸಿಡೆನ್ಸ್ ನಡೆದಿದೆ. ನಮ್ಮ ನಗರಸಭೆ ಶ್ವೇತಾ ರಮೇಶ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವರೊಬ್ರು ನಗರಸಭಾ ಸದಸ್ಯರು. ನೋಟಿಸ್ ಅಂದ್ರೆ ಲೆಕ್ಕನೇ ಇಲ್ಲ ಬಿಡಿ. ಆ ನೋಟಿಸ್ ಅಂತೂ ಅರಸೀಕೆರೆ ತುಂಬಾ ಯಾರ್ಯಾರು ಶ್ರೀಮಂತರಿದ್ದಾರೆ ಅವ್ರಿಗೆಲ್ಲ ನೋಟಿಸ್ ತಲುಪೋಗಿದೆ, ಅವರಿಂದ ವಸೂಲಿನೇ ಆಗೋಗಿದೆ. ನಗರಸಭಾ ಸದಸ್ಯರಿಗೆ ಆ ಕಮಿಷನರ್ ನೋಟಿಸ್ ಕೊಡ್ತಾರೆ. ಅವ್ರು ಕರೆಕ್ಟ್ ಆಗಿ ಕಂದಾಯ ಕಟ್ಟಿದ್ದಾರೆ, ಎಲ್ಲ ಕಟ್ಟಿದ್ರು ನೋಟಿಸ್ ಕೊಡ್ತಾರೆ. ನಾನು ಅಂದೆ, ಬಿಡಪ್ಪ ನಾವ್ ವಿರೋಧ ಪಕ್ಷದಲ್ಲಿ ಇದೀವಿ, ಇನ್ನೇನಿನ್ನೊಂದ್ ತಿಂಗಳ ಆಟ ಆಡ್ಲಿ ಅಣ್ಣ, ಆಮೇಲೆ ಭಗವಂತ ಮೇಲೊಬ್ಬ ಇದನ್ನ ತೋರಿಸ್ತಾನೆ ಅಂತ ಹೇಳಿ ಅವ್ರ ನಾನು ಸಮಾಧಾನ ಮಾಡಿದ್ದೆ. ನಗರಸಭೆ ಪಕ್ಕದಲ್ಲಿ ನಾನು ಹೋಗಿದ್ದೆ. ಸ್ವತಃ ಅವ್ರ ಪಕ್ಷದವರು ಜಮೀಲಣ್ಣ ಅವರು, ಈ ಅಪ್ಪ ಬರಕ್ಕಿನ್ನ ಮುಂಚೆಯಿಂದ ಅಳಬ ಅಂತ ನಿಷ್ಠುರವಾದಿ ಆ ಅಪ್ಪನ್ ಫೈಲ್ ನ ಇವ್ರು ಕುತ್ಕೊಂಡು ಇಲ್ಲಿ ಕೆಳಗಡೆ ನೋಡೋದಂತೆ. ಅವ್ರು ಹೋದ್ಮೇಲೆ ಆ ಕೇಸ್ ವರ್ಕರ್ ಕರ್ಸ್ಬಿಟ್ಟು ಯಾವ ಫೈಲ್ ತಗೊಂಬ ಅಂತ ಕರ್ಸ್ಕೊಳ್ಳೋದಂತೆ. ಕರ್ಸ್ಕೊಂಡ್ಬಿಟ್ಟು ಈ ಫೈಲು ನನ್ ಗಮನಕ್ಕೆ ಬರ್ದಲ್ಲ ಯಾವುದೇ ಕಾರಣಕ್ಕೂ ಆಗ್ಬಾರ್ದಂತೆ ಅಂತ ಹೇಳ್ಕೊಡ್ತಾರಂತೆ. ಅಂದ್ರೆ ಇವನಿಗೆ ಎಷ್ಟು ಮನಸ್ಸಲ್ಲಿ ಎಷ್ಟು ವಿಷ ತುಂಬಿರ್ಬೋದು, ಎಷ್ಟು ನೀಚ ಬುದ್ಧಿ ಇರ್ಬೋದು ಅನ್ನೋದನ್ನ ಸಮಾಜ, ನಿಮ್ ಸಮಾಜನೇ ಅರ್ಥ ಮಾಡ್ಕೋಬೇಕಾಗಿದೆ ಅಂತ ನಾನು ಇದ್ರಲ್ಲಿ ಹೇಳ್ತೀನಿ. ಈ ಕೆಲ್ಸ ಆಗ್ಬಾರ್ದು ಅಂತ ಹೇಳ್ತೀಯಲ್ಲ, ನನ್ನ ಪೀರಿಯಡ್ ಅಲ್ಲಿ ಏನೋ ಅಧ್ವಾನ ಆಗಿತ್ತು ನಗರಸಭೆ. ಬಾ, ನೀನೇನ್ ಯಾರನ್ ಕೇಳ್ಬೇಡಪ್ಪ, ನಿನ್ ಜೊತೆ ಇದಾರ ಈ ಕೌನ್ಸಿಲರ್ಸ್, ಅವ್ರನ್ ಕೇಳಿ ಹೇಳ್ತಾರೆ. ನಾನು ನಗರಸಭೆ ಅಧ್ಯಕ್ಷ ಕೂತಿದ ತಕ್ಷಣ ಹೇಳಿದ್ದ ಅಧಿಕಾರಿಗಳಿಗೆ, ನಗರಸಭಾ ಸದಸ್ಯರು ಅವ್ರು ಯಾವುದೇ ಕೆಲಸ ತಗೊಂಬಂದ್ರು ಅದನ್ನ ಅಡೆತಡೆ ಮಾಡ್ಕೊಡ್ದು, ಕಾನೂನಾತ್ಮಕವಾಗಿ ಸರಿ ಇದ್ರೆ ಆ ಕೆಲಸ ಮಾಡ್ಕೊಡ್ಬೇಕು ಅಂತ ನಿಂದು ಹೇಳಿದೀನಿ. ನಿಂದ ಇಟ್ಟಿದ್ದಲ್ಲ ಅಲ್ಲಿ ನೀನು ತಗೊಂಬಂದು, ಅವಾಗ ತಗೊಂಬಂದ್ ನನಗ್ ತೋರ್ಸಿದ್ರು. ನಾನು ಹೇಳ್ದೆ, ಅವರೊಬ್ರು ಮಾಜಿ 2 ಬಾರಿ ಅಧ್ಯಕ್ಷರಾಗಿರೋರು, ಮುಂದ್ 3ನೇ ಬಾರಿ ಆಗೋರು, ಪಾಪ ಅವ್ರ ಹಂಗೆಲ್ಲ ಹಿಡಿಬಾರ್ದಪ್ಪ ಮಾಡಿ ಅಂತ ಹೇಳಿದೀನಿ. ನಿನ್ ತರ ನೀಚ ಬುದ್ಧಿ, ನೀನ್ ನೀಚ ಕೆಲ್ಸ ಮಾಡಿ ಲೂಟಿ ಹೊಡಿಯೋ ಅಂತ ಕೆಲ್ಸ ಮಾಡಿಲ್ಲಪ್ಪ. ಇದು ಡಿವೈಡರ್ ಆಗ್ತಿದ್ಯಲ್ಲ, ಯಾರ್ ಮಾಡ್ತಿರೋದು ಇದ್ ಕೆಲ್ಸ?
ಪಾಪ ಆ ಕಾಂಟ್ರಾಕ್ಟ್ರು ಅವ್ರ ಹೆಸರಿಗೆ ಟೆಂಡರ್ ನಿಲ್ಲಿಸ್ಕೊಂಡು ಕೆಲಸ ಯಾರು ಮಾಡ್ತಿರೋದು ಹೇಳು? ಬಹಿರಂಗ ಪಡಿಸು ನೋಡೋಣ. ಬೀದಿ ಬೀದಿ ರೋಡ್ ರೋಡ್ಗೆಲ್ಲ ಅದೇನೋ ನಾಮಫಲಕಗಳು ಹಾಕಿದ್ರಲ್ಲ, ಯಾರ್ ಮಾಡೋದು? ಅವೇನ್ ನಂಗೆ ಕಣ್ ಮುಚ್ಕೊಂಡ್ ಕೂತಿದೀನಿ ಅಂತ ತಿಳ್ಕೊಂಡಿದ್ಯಾ? ಇವೆಲ್ಲ ನಡೆಯಲ್ಲ ಮಿಸ್ಟರ್, ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಗರಸಭೆನಲ್ಲಿ ಲೂಟಿ ಹೊಡೆದಿದ್ಯಾ? ನಾನು ನಗರಸಭೆಯಿಂದ ಇಳಿಬೇಕಾದ್ರೆ 3 ಕೋಟಿ 4 ಕೋಟಿ ಹತ್ರ ದುಡ್ಡಿತ್ತು. ಇವತ್ತೆಷ್ಟಿದೆ ನೀನ್ ಹೇಳು, ಹೇಳು ನೋಡೋಣ. ನಿನಗೆ ಎಲ್ಲ ಹೊಡೆದು ಮೋಟ್ರು ಸುಮ್ನೆ ಮೋಟ್ರುಗಳು ಪರ್ಚೇಸ್. ಇದರಲ್ಲಿ ಮೋಟ್ರ್ ಕೆಟ್ಟೋಗಿದ್ರು ನನ್ ಅವಧಿನಲ್ಲಿ ಮೋಟ್ರನ್ನ ಪರ್ಚೇಸ್ ಮಾಡಕ್ ಬಿಡ್ಲಿಲ್ಲ. ಟ್ಯಾಂಕ್ ಡೆಮಾಲಿಷನ್ ಹಾಸ್ಪಿಟಲ್ ಇಂದ ನಾನ್ ಟ್ಯಾಂಕ್ ಡೆಮಾಲಿಷನ್ ಮಾಡ್ಸಕ್ ಹೋದಾಗ ಯಾರಪ್ಪ ಮಹಿಳಾ ಮಣಿ ಅದ ಇವ್ರ ಕೈಲಿ ಸದಸ್ಯ ಕೈಲಿ ಲೆಟರ್ ಕೊಡಿಸ್ತಲ್ಲಪ್ಪ ನೀನು, ಯಾರ ಕೈಲಿ ಕೊಡಿಸಿದ್ದೆ ಹೇಳು? ಟ್ಯಾಂಕ್ ನ ಡೆಮಾಲಿಷನ್ ಮೀಟಿಂಗ್ ತಂದ್ ಮಾಡ್ಬೇಕು ಅಂತ ನೀ ತಂದ್ ಮಾಡಿದ್ಯಾ ಮೀಟಿಂಗಿಗೆ? ನಾನು 38 ರೂಪಾಯಿ ಕಬ್ಬಣ ಮಾರಿದ್ದು, ನೀನ್ ಬಹಿರಂಗ ಪಡಿಸು. 16 ರೂಪಾಯಿ ಕಬ್ಬಣ ಮಾರ್ಕೊಂಡ್ ತಿಂದಿದ್ಯಾ ನೀನು? 32 ರೂಪಾಯಿಗೆ ಸರ್ಕಾರಕ್ಕೆ ಬರೋ ದುಡ್ಡನ್ನ 16 ರೂಪಾಯಿಗೆ ಮಾರಿದ್ಯಾ ನೀನು? ಇನ್ನೇನು ಕೆಲವೇ ದಿನಗಳಲ್ಲಿ ನಗರಸಭೆಯ ಚುನಾವಣೆ ಬರ್ಬೋದು. ಬಂದ್ರೆ ನಾನು ಸನ್ಮಾನ್ಯ ಶಾಸಕರಿಗೆ ಮತ್ತೆ ಈಗಿರುವಂತ ಅಧ್ಯಕ್ಷನಿಗೆ ಸವಾಲಾಗ್ತೇನೆ. ನಿಮಗೇನಾದ್ರೂ ತಾಕತ್ತಿದ್ರೆ ಇದೇ ಕೆಟಗರಿನ ಉಳಿಸಿ ಚುನಾವಣೆಗೆ ಬನ್ನಿ, ಆಮೇಲೆ ನಾವು ನೀವು ನೋಡೋಣ ಅಂತ ಇದೊಂದು ಸವಾಲಾಗ್ತಾ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಮನವಿ ಮಾಡ್ತೇನೆ. ಇಂತಹ ಕೊಳ್ಳು ಆ ಹುಡುಗರು ಪಾಪ ಹುಡುಗರು ನಮ್ಮನ್ ಕರ್ಸಿ ಫಂಕ್ಷನ್ ಮಾಡಿದ್ರೆ ಆ ಹುಡುಗರ್ನ ಏನಂತಾರೆ, ಗೂಂಡಾಗಳಂತವ್ರು, ಗೂಂಡಾಗಳು. ಇವ್ರ ಜೊತೆ ಇದ್ದಾಗ ಸಾಚಾಗಳು, ನಮ್ ಜೊತೆಗೆ ಬಂದಾಗ ಗೂಂಡಾಗಳು. ಮುಸ್ಲಿಂ ಸಮಾಜ ಎಚ್ಚೆತ್ಕೊಳ್ಳುವಂತ ಸಮಯ ಬಂದಿದೆ. ನಾನು ನಿಮ್ಮಲ್ಲಿ ಕಳಕಳಿಯುವ ಮನವಿ ಮಾಡ್ತೇನೆ, ದಯವಿಟ್ಟು ನೀವು ಎಚ್ಚೆತ್ಕೊಳ್ಳದೆ ಹೋದ್ರೆ ನಿಮ್ಮನ್ನ ತುಳಿಯೋದಂತೂ ಗ್ಯಾರಂಟಿ. ನಿಮ್ಮನ್ನ ಯಾವುದೇ ಕಾರಣಕ್ಕೂ ಮೇಲೆತ್ತುವಂತ ಕೆಲಸ ಮಾಡಲ್ಲ. ನಿಜ ನೋಡಿ, ಮೊನ್ನೆ ನಮ್ಮ ಮನೇಲೆ ಒಂದು ಜಾಗ ವ್ಯಾಪಾರ ಮಾಡಿದ್ರು, ಆ ಹುಡುಗರು ಬಂದ್ರು, ಅವ್ರ ಹೆಸರು ಹೇಳೋದ್ ಬೇಡ, ಅವ್ರು ಮುಸ್ಲಿಮ್ಸೆ. ಅವ್ರೇನ್ ಹೇಳಿದ್ರು, ಸರ್ ಆ ಜಾಗದಲ್ಲಿ ನಾವು ಸ್ಕೂಲ್ ಕಟ್ತೀನಿ ಅಂತ ಹೇಳಿದ್ರು. ಭಾರಿ ಖುಷಿ ಆಯ್ತು ಸರ್ ನನಗೆ. ಯಾಕೆ ಅಂದ್ರೆ ನಮ್ಮ ಮಕ್ಕಳೆಲ್ಲ ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಪಾಪ SSLC ಓದಿ ಕೆಲ್ಸಕ್ಕೆ ಸೇರುವಂತ ಪರಿಸ್ಥಿತಿ ಆಗಿದೆ. ಅಂತ ಮಕ್ಕಳುಗಳನ್ನ ಮೇಲೆತ್ತು, ಅದೇನೋ ಬಲಗೈ ಕೊಟ್ಟಿದ್ ಎಡಗೈ ಗೊತ್ತಿಲ್ವಂತೆ.
ಬಲಗೈ ಕೊಟ್ಟಿದ್ ಎರಡ್ಗೈ ಗೊತ್ತಾಗ್ದಂಗ್ ಕೊಟ್ಟು ದಾನ ಮಾಡ್ತೀಯಲ್ಲಪ್ಪ ನೀನು, ಮಾಡು ನೋಡೋಣ. ಬಡ ವಿದ್ಯಾರ್ಥಿಗಳನ್ನ ಮೇಲೆತ್ತು ಯಾವ್ದೋ ಹಬ್ಬ ಹರಿದಿನದಲ್ಲಿ ಏನೋ ಒಂದ್ ಕಿಟ್ ಕೊಟ್ಬಿಟ್ಟು ಪೋಸ್ ಕೊಡೋದಲ್ಲ ಅಂತ ಹೇಳ್ತಾ, ಇದೆಲ್ಲ ಬೇಡ. ಇನ್ನು ಮೇಲೆ ಇದಕ್ ಮಾಡಿರೋದಕ್ಕೆ ಬಹಿರಂಗವಾಗಿ ನೀನು ಕ್ಷಮೆ ಯಾಚನೆ ಮಾಡ್ಬೇಕು, ಸಂತೋಷ್ ಅವ್ರ ಕ್ಷಮೆ ಕೇಳ್ಬೇಕು. ಹಾಗೆ ಇನ್ನ ವೈಯಕ್ತಿಕವಾಗಿ ಯಾರೂ ಮಾತಾಡೋದ್ ಬೇಡ, ರಾಜಕೀಯವಾಗಿ ಮಾತಾಡೋಣ. ನೀನು ವೈಯಕ್ತಿಕವಾಗಿ ಮಾತಾಡಿದ್ದಕ್ಕೆ ಇವತ್ ನಾವು ವೈಯಕ್ತಿಕವಾಗಿ ಮಾತಾಡಿದೀವಿ. ಇದನ್ ಮುಂದೆ ಬೆಳೆಸ್ತೀನಿ ಅಂದ್ರೆ ನಿನ್ನಿಷ್ಟ, ನಾವು ರೆಡಿ ಇದೀವಿ, ನೀನು ಬಾ ನಾನು ಬರ್ತೀವಿ, ಆ ಕಡೆ ನೋಡೇ ಬೇಡ ಅಂತ ಹೇಳ್ತಾ ಇವತ್ತಿನ ಪತ್ರಿಕಾಗೋಷ್ಠಿನ ಮುಗಿಸ್ತಾ ಇದ್ದೀನಿ.
ನಿನ್ಗೆ ಏನ್ ಯೋಗ್ಯತೆ ಇದೆ ಅಂತ ಹೇಳಿ ತಲೆ ಹಿಡ್ಕ ಅಂತ ಹೇಳಿ ನಮ್ಮ ನಾಯಕರಿಗೆ N R Santosh ಅಣ್ಣವ್ರಿಗೆ ನೀನ್ ಅಂತೀಯ. ಇದೇ ತರ ನೀನ್ ಈಗ ಕ್ಷಮೆ ಕೇಳಲಿಲ್ಲ ಅಂದ್ರೆ ಸಮಿಉಲ್ಲಾ ಹಟಾವೋ ಅರಸೀಕೆರೆ ಬಚಾವೋ ಆಂದೋಲನ ಸ್ಟಾರ್ಟ್ ಮಾಡ್ತೀವಿ. ರೋಡ್ ರೋಡ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ನೇಪಾಳಲ್ಲಿ ಏನಾಯ್ತು ಗೊತ್ತಿದೆಯಲ್ಲ, ಅದು ಇಲ್ಲಿ ಸ್ಟಾರ್ಟ್ ಆಗತ್ತೆ ಮುಂದಕ್ಕೆ. ನೀನ್ ಏನು ಅನ್ಕೊಂಡಿರ್ಬೋದು, ಎಲ್ಲ ಸುಮ್ನಿದ್ದಾರೆ, ತಾಳ್ಮೆಯಿಂದ ಇದಾರೆ. ತಾಳ್ಮೆ ಕಳ್ಕೊಂಡ್ರೆ ಜನ ಏನಾಗುತ್ತೆ ಅನ್ನೋದು ಅಲ್ಲಿ ಗೊತ್ತಾಗಿದೆ ಉತ್ತರ. ನೀನು ಎಲ್ಲಾರ್ನು ಕೈಗೊಂಬೆ ಅಂತ ಆಟ ಆಡಿಸ್ಕೊಂಡು ನೀನ್ ಯಾರ್ಯಾರನ್ನ ಎತ್ಕಟ್ಬೇಕು, ಯಾರ್ಯಾರನ್ನ ಮುಗಿಸ್ಬೇಕು, ಎಲ್ಲೆಲ್ಲ ವಾರ್ಡಲ್ಲಿ ಏನೇನ್ ಮಾಡ್ತಿದ್ದೆ ಎಲ್ಲ ಗೊತ್ತು. ಈಗ ನಮ್ಮ ಸಂತೋಷ್ ಅಣ್ಣವ್ರಿಗೆ ನೀನು ತಲೆ ಹಿಡ್ಕ ಅಂತ ಬೈತೀಯ. ನಿನ್ಗೇನು ಅರ್ಹತೆ ಇದೆ ಅವ್ರ ಬಗ್ಗೆ ಮಾತಾಡೋದಕ್ಕೆ? ನಿನ್ಗೇನಿದೆಯಪ್ಪ ಅರ್ಹತೆ? ಶಾಸಕರು ನಿನ್ಗೆ ಬ್ಯಾಕ್ ಬೋನ್ ಆಗಿರೋದಕ್ಕೆ ನೀನ್ ಇವತ್ತು ಇಷ್ಟೆಲ್ಲ ಮಾತಾಡ್ತಾ ಇದೀಯ, ಇಷ್ಟೆಲ್ಲ ಎಲ್ಲಾರ ನೆಮ್ಮದಿ ಹಾಳು ಮಾಡ್ತಾ ಇದೀಯ ಊರಲ್ಲಿ. ಅರಸೀಕೆರೆಯಲ್ಲಿ ಎಲ್ಲಾರ ನೆಮ್ಮದಿ ಹಾಳು ಮಾಡ್ತಾ ಇದೀಯ, ಎಲ್ಲಾ ವಾರ್ಡಲ್ಲಿ ಹಾಳು ಮಾಡ್ತಾ ಇದೀಯ. ಯಾರನ್ನು ನೆಮ್ಮದಿಯಾಗಿ ಅಂತೂ ಬದುಕಕ್ಕೆ ಏನ್ ಬಿಡ್ತಾ ಇಲ್ಲ. ಅವ್ರನ್ನ ಎತ್ಕಟ್ಟೋದು, ಇನ್ನೊಬ್ಬನ ಎತ್ಕಟ್ಟೋದು, ಅವ್ರನ್ನ ಇದು ಮಾಡೋದು, ಬರೀ ಇದೇ ಮಾಡ್ತಾ ಇರೋದು. ಇನ್ನು ಮುಂದೆ ನೀನು ಈ ವಿಚಾರದಲ್ಲಿ ಕ್ಷಮೆ ಕೇಳಲಿಲ್ಲ ಅಂದ್ರೆ ಸಮಿಉಲ್ಲಾ ಹಟಾವೋ ಅರಸೀಕೆರೆ ಬಚಾವೋ, ನಗರಸಭೆ ಬಚಾವೋ ಅನ್ನೋ ಆಂದೋಲನ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ನನ್ ಮಾತು ಮುಗಿಸ್ತೀನಿ.
ಇನ್ನೊಂದ್ ಮಾತೆ
ಆಮೇಲೆ ಇವರು ಕ್ರಿಮಿನಲ್ ಆಕ್ಟಿವಿಟೀಸ್ ಬಗ್ಗೆ ಪೊಲೀಸ್ ನಿಗಾ ವಹಿಸ್ತಾ ಇಲ್ಲ. ಪೊಲೀಸು ಇವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ಬೇಕು. ಇವ್ರದ್ದು ಕ್ರಿಮಿನಲ್ ಆಕ್ಟಿವಿಟೀಸ್ ಏನೇನಿದೆ ಇವ್ರು ಕಾಣ್ತಾ ಇಲ್ಲ. ಯಾರೋ ಪಾಪ ಅಮಾಯಕರನ್ನ ಎತ್ಕಟ್ಟೋದು, ಅವ್ರ ಮುಂದಕ್ಕೆ ಬಿಡೋದು, ಅವ್ರು ಸಿಗಾಕೊಂತಾರೆ, ಮತ್ತೆ ಇವ್ರು ಹಿಂದೆ ಬ್ಯಾಕಪ್ ಅಲ್ಲಿ ಇವರು ತಪ್ಸ್ಕೊಂತಾರೆ.
ನೀವು ಹೇಳಿ.